ರೇವಗ್ಗಿ ರಟಕಲ್ ಗುಡ್ಡದಲ್ಲಿ ಬಲಿಪಾಡ್ಯಮಿ ಪ್ರಯುಕ್ತ ಗೋಪೂಜೆ. ಕಲಬುರಗಿ/ಕಾಳಗಿ ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆ ಸುಕ್ಷೇತ್ರ ಶ್ರೀ ರೇವಣ ಸಿದ್ದೇಶ್ವರ ದೇವಸ್ಥಾನ ರೇವಗ್ಗಿ ರಟಕಲ್ ಗುಡ್ಡದಲ್ಲಿ ಗೋಪೂಜೆ ನೆರವೇರಿತು. ಸರ್ಕಾರದ ನಿರ್ದೇಶನದಂತೆ ಶ್ರೀ ರಾಮಲಿಂಗಾರೆಡ್ಡಿ ಸನ್ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರು ಕರ್ನಾಟಕ ಸರ್ಕಾರ ಬೆಂಗಳೂರು, ಮಾನ್ಯ ಆಯುಕ್ತರು ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಬೆಂಗಳೂರು ಮತ್ತು ಮಾನ್ಯ ಪ್ರಭುರೆಡ್ಡಿ ಸಹಾಯಕ ಆಯುಕ್ತರು ಸೇಡಂ ಹಾಗೂ ದೇವಸ್ಥಾನ ಆಡಳಿತ ಅಧಿಕಾರಿಗಳ ಆದೇಶದ ಮೇರೆಗೆ ದಿನಾಂಕ 22/10/2025ರ ಬುಧವಾರ ಸಂಜೆ 6:30ಕ್ಕೆ ದೀಪಾವಳಿ ಬಲಿಪಾಡ್ಯಮಿ ದಿನ ಗೋಧೂಳಿ ಲಗ್ನದಲ್ಲಿ ಗೋಪೂಜೆ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಷಟ್ಸ್ಥಲ ಬ್ರಹ್ಮಶ್ರೀ ರೇವಣ ಸಿದ್ಧ ಶಿವಾಚಾರ್ಯರು ರೇವಣ ಸಿದ್ದೇಶ್ವರ ಹಿರೇಮಠ ರಟಕಲ್, ಪೂಜ್ಯ ಶ್ರೀ ನೀಲಕಂಠ ದೇವರು ದೊಡ್ಡಮಠ ರಟಕಲ್ ಭಾಗವಹಿಸಿದ್ರು. ಗೋಪಾಲಕರು ಗೋವುಗಳಿಗೆ ವಿಶೇಷವಾಗಿ ಅಲಂಕಾರ ಮಾಡಿದರು. ಪೂಜ್ಯರು ಗೋವುಗಳಿಗೆ ಪೂಜೆ ಮಾಡಿ ಪ್ರಸಾದ ನೈವೇದ್ಯ ನೀಡಿದರು. ಈ ಸಂದರ್ಭದಲ್ಲಿ ಪೂಜ್ಯರು ಮಾತನಾಡಿ ಎಲ್ಲ ಭಕ್ತಾದಿಗಳಿಗೆ ಆ ರೇವಣ ಸಿದ್ದೇಶ್ವರನ ಕೃಪೆ ಮತ್ತು ಆ ಗೋವುಗಳ ಆಶೀರ್ವಾದ ತಮ್ಮ ಮೇಲೆ ಇರಲಿ. ನಿಮಗೆಲ್ಲ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪದಂತೆ ತಮ್ಮ ಮನೆಯಲ್ಲಿ ಮನ ಸುಖ ಶಾಂತಿ ನೆಲೆಸಲಿ, ಸಂಸಾರದಲ್ಲಿ ಎಲ್ಲವೂ ಚೆನ್ನಾಗಿರಲಿ, ಆರೋಗ್ಯ ಭೋಗ ಭಾಗ್ಯ ಸಿರಿ ಸಂಪತ್ತು ಶಾಶ್ವತವಾಗಿ ಸದಾ ಕರುಣಿಸಲಿ. ದೇವಸ್ಥಾನದಲ್ಲಿ ದೀಪಾವಳಿ ಹಬ್ಬದ ಗೋಪೂಜೆ ಮಾಡಲು ಸಹಕಾರ ಮಾಡಿಕೊಟ್ಟ ಸರ್ಕಾರಕ್ಕೆ ಅಭಿನಂದನೆಗಳು ಎಂದರು. ಈ ಸಂದರ್ಭದಲ್ಲಿ ಸದಾಶಿವ ವಗ್ಗೆ ದೇವಸ್ಥಾನದ ಕಾರ್ಯದರ್ಶಿಗಳು ವೀರಣ್ಣ ಗಂಗಾಣಿ, ರೈತ ಮುಖಂಡರು ನಾಗರಾಜ್ ಬಿರಾದರ್, ಅರ್ಚಕರಾದ ಶಾಂತಯ್ಯ ಸ್ವಾಮಿ, ಓಂಕಾರ್ ಮಠಪತಿ, ಸೋಮನಾಥ ಸ್ವಾಮಿ, ದೇವಸ್ಥಾನದ ಸಿಬ್ಬಂದಿಗಳಾದ ಗುರುಸಿದ್ದಯ್ಯ ಸ್ವಾಮಿ ಕಂಠಿ, ಮಲ್ಲಿಕಾರ್ಜುನ್ ರೇವಗ್ಗಿ, ಚಿಂಟು ಮತ್ತು ಪೊಲೀಸ್ ಸಿಬ್ಬಂದಿ, ವಿಶೇಷವಾಗಿ ಗೋರಕ್ಷಕರು ಸೇರಿದಂತೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು, ತಾಯಂದಿರು ಉಪಸ್ಥಿತರಿದ್ದರು. ವರದಿ SV Gangani.
ಸರ್ಪಭೂಷೆಗೆ ದೇಶದೋಳ ಸವಿಲಾಸ ಕತೌರ, ದೇಶದೋಳ ಸವಿಲಾಸ ಕತೌರ, ವಾಸ ದೋಷ ನಾಶ ವೇಷ ಸಿದ್ಧಲಿಂಗಗೆ ಕರ್ಪೂರಾರುತಿ ಅರ್ಪಿಸುವುದು ದರ್ಪಕಾಲ ದರ್ಪಕಾಲ ಸರ್ಪಭೂಷೆಗೆ.
ಗುರುವಿಲ್ಲದ ಕೂಟ, ಲಿಂಗವಿಲ್ಲದ ನೋಟ, ಜಂಗಮವಿಲ್ಲದ ಮಾಟ, ಪ್ರಸಾದವಿಲ್ಲದ ಊಟ, ಶ್ರೀ ಜಗದ್ಗುರು ರಂಭ ಪುರುಷ.
ಜಂಗಮನ ಸೇವೆಯಲ್ಲಿ ಸಂಘವನ್ನು ಕಾಣಬೇಕು, ದಾರಿ ಅರಿತವ ಅರಿಯದವರಿಗೆ ದಾರಿ ತೋರಬೇಕು. ತೋರುವುದು ಬಲ್ಲವ ಧರ್ಮವಾದರೆ ಋಣ ತೀರಿಸುವುದು ಪಡೆದವನ ಧರ್ಮವಾಗಬೇಕು. ದಾರಿ ತೋರುವನೇ ಗುರು, ಅದರ ಲಾಭ ಪಡೆಯುವ ಆತನೇ ಶಿಷ್ಯನಯ್ಯ ಶ್ರೀ ಜಗದ್ಗುರು ರಂಭಾಪುರೀಶ.
ಹರ ಓಂ ಸುದಕ್ಷ ಶಿಕ್ಷ ಶಿಕ್ಷಕಂ ಸಮಸ್ತ ಲೋಕ ರಕ್ಷಕಂ ಗಿರೀಂದ್ರ ಮೇರು ಕರ್ಮುಕಂ ಕರೀಂದ್ರ ಚರ್ಮ ವರ್ಮಕಂ ಪುರಾಂತಕಂ ಸ್ಮರಾಂತಕಂ ಭವಾಂತಕಂ ಜಯ ಜಕಾಂತಕಾಂತಕಂ ಜಯ ಜಲಾಂತಲಾಂತಕಂ. ಹರ ಓಂ ಯಜ್ಞೇನ ಯಜ್ಞಮಯಜಂತು ದೇವಾಃ ಸ್ಥಾನಮಾನ್ಯಃ ಸಜಂತ್ರೆ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ.
ಯಜ್ಞಮಯದಂತು ದೇವಾಸ್ತಾನಿ ಮಾನ್ಯಃ ಸತಂತ್ರೆ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾ.
ಹರ ಓಂ ಶ್ರೀ ಗುರವೇ ಮಾ ಗುರವೇ ಕೃಪಾ ಗುರವೇ ಜಗದ್ಗುರವೇ ಗುಣಾತೀತ ಕಾಂತಂ ಪರಬ್ರಹ್ಮ ಶಾಂತಂ ಸವಿದ್ಯಾ ದೋಷಂ ಜಲಾಜಲಮನಾಸಂ ಶಿವ ಸಾಂಬದೇ ನಮ ಪಾರ್ವತೇ
ಗುರವೇ ಕೃಪಾ ಗುರವೇ ಜಗದ್ಗುರವೇ ಗುಣಾತೀತಕಾಂತಂ ಪರಬ್ರಹ್ಮ ಶಾಂತಂ ಸವಿದ್ಯಾ ದೋಷಂ ನಮ ಪಾರ್ವತಿ.
ಶಿವ ಹರ ಮಹಾದೇವ್.
ಜಗದ್ಗುರು ರೇವಣಸಿದ್ದೇಶ್ವರ ಮಹಾರಾಜ ಕಿ ಜೈ. ಗೋ ಮಾತಾ ಕಿ
ಜೈ.
महाराज की जय, गौ माता की जय।
ಅರ್ಪಿಸುವುದು ದರ್ಪಕಾಲ ದರ್ಪಕಾಲಿ ಸರ್ಪಭೂಷೆಗೆ. ಗುರುವಿಲ್ಲದ ಕೂಟ, ಲಿಂಗವಿಲ್ಲದ ನೋಟ, ಜಂಗಮವಿಲ್ಲದ ಮಾಟ, ಪ್ರಸಾದವಿಲ್ಲದ ಊಟ, ಶ್ರೀ ಜಗದ್ಗುರು ರಂಭ ಪುರುಷ. ಹರ.
ಜಂಗಮನ ಸೇವೆಯಲ್ಲಿ ಸಂಘವನ್ನು ಕಾಣಬೇಕು, ದಾರಿ ಅರಿತವ ಅರಿಯದವರಿಗೆ ದಾರಿ ತೋರಬೇಕು. ತೋರುವುದು ಬಲ್ಲವ ಧರ್ಮವಾದರೆ ಋಣ.